ತೂಕ ಇಳಿಸ್ಬೇಕು, ವೇಟ್ ಲಾಸ್, ವೇಟ್ ಮ್ಯಾನೇಜ್ಮೆಂಟ್, ಬೊಜ್ಜು ಕಡಿಮೆ ಮಾಡಬೇಕು, ಹೇಗೆ ಆಹಾರದಿಂದನೂ ಸಾಧ್ಯನಾ ಅನ್ನೋ ಥರದ್ದು ಪ್ರಶ್ನೆ ಅದು. ಏನದಕ್ಕೆ ಸಲಹೆ ಏನು ನಿಮ್ಮದು?
ಇದು ಬಹಳ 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 ಮುಖ್ಯವಾದ ಪ್ರಶ್ನೆ.
ಹಾಂ, ಹೌದು.
ಆ್ಯಂಡ್ ಇದಕ್ಕೆ ಒಂದು ಸೆಂಟೆನ್ಸ್ ಇದೆ.
ಹ್ಞೂ
I think ಒಂದು ಆರ್ಟಿಸ್ಟ್ ನಾರ್ತ್ ಇಂಡಿಯಲ್ಲಿ ಹೇಳಿದಂಥ ಸ್ಟೇಟ್ಮೆಂಟ್ ತುಂಬ ಫೇಮಸ್ ಆಗಿತ್ತು.
ಹ್ಞೂ ಹಾಂ
ಅವರು ಫುಲ್ ಸಿಕ್ಸ್ ಪ್ಯಾಕ್ಸಲ್ಲಿ ಪಿಕ್ಚರ್ಗೆ ಬಂದಾಗ ಏನು ಮಾಡಿದ್ರಿ ಅಂದಾಗ ಅವ್ರು ಒಂದೇ ಒಂದು ಸ್ಟೇಟ್ಮೆಂಟ್ ಹೇಳಿದ್ರು, abs eighty percent is made in the kitchen, twenty percent in workout.
ಹಾಂ ಹಾಂ ಹೌದಾ? ಹ್ಞೂ oh, ನೋಡಿ, ಎಲ್ಲ ಅಡುಗೆ ಮನೆಯಲ್ಲೇ ಇದೆ.
ಸೊ ಶೇಕಡ ಎಂಬತ್ತು ಪರ್ಸೆಂಟು ಒಂದು what is six packs, ನಮ್ಮ ದೇಹದಲ್ಲಿ ಫ್ಯಾಟ್ ಪರ್ಸೆಂಟೇಜ್ ತುಂಬ ಕಡಿಮೆ ಆದಾಗ ಇರುವಂಥ ಮಸಲ್ ಏನು ನಮಗೆ ಡೆಫಿನಿಷನ್ ಕಾಣುತ್ತೋ ಅದನ್ನು ಸಿಕ್ಸ್ ಪ್ಯಾಕ್ಸ್ ಅಂತ ಅದನ್ನು ಹೇಳ್ತೀವಿ.
ಹ್ಞೂ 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 ಓ ಹ್ಞೂ
ಐದರ್ ಸಿಕ್ಸ್ ಪ್ಯಾಕ್ಸ್ ಇರ್ಬೋದು, ಒಬ್ಬೊಬ್ರಿಗೆ ಫೋರ್ ಏಯ್ಟ್ ಆ ಥರ ಇರುತ್ತೆ.
ಫೋರ್ ಏಯ್ಟ್ ಆ ಥರ. ಹ್ಞೂ ಹ್ಞೂ
ಬಟ್ ಆಹಾರದಲ್ಲಿ ನಾವು ಅನ್ಕೋತೀವಿ ಒಂದು ಫಿಟ್ ಇರಬೇಕಂದ್ರೆ ಜಿಮ್ಮು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ.
ಹ್ಞೂ ಹ್ಞೂ ಹೌದು,
ಖಂಡಿತವಾಗ್ಲೂ ಇಲ್ಲ, ಅದು ಒಂದು ಅಂಗ.
ಅಷ್ಟೇ ಒಂದು.
ಅದರ ಜೊತೆಗೆ ಶೇಕಡ ಏಯ್ಟಿ ಪರ್ಸೆಂಟ್ ನಮ್ಮ ಕಿಚನಲ್ಲಿ ಇರುವಂಥ ಪವರ್.
ಹ್ಞೂ ಹ್ಞೂ ಓ ಅಬ್ಬಾ, ನೋಡಿ ಎಂಥ ಮಾತಿದು ಅಲ್ವಾ? ಎಲ್ಲರೂ ಏನು ಹೇಳ್ತವೆ, ವಾಕಿಂಗು, ಜಾಗಿಂಗು, ಜಿಮ್ಮಿಂಗು ಎಲ್ಲ ಮಾಡಿ ಯಾಕೆ ಇಳಿತಾ ಇಲ್ಲ ಅಂತಂದಾಗ ಈ ಆಹಾರ ಪ್ರಜ್ಞೆ ಅನ್ನೋದೇನಿರುತ್ತಲ್ಲ ತುಂಬ ಇಂಪಾರ್ಟೆಂಟ್ ಅಲ್ವಾ?
ಎರಡು ಸೇರಬೇಕು. ಒಂದು ರಿಸಲ್ಟ್ ಅನ್ನೋದು ಬರಬೇಕು ಅಂದರೆ ಕೇವಲ ನಾನು ಬರೀ ಆಹಾರ ತುಂಬ ಕಡಿಮೆ ಊಟ ಮಾಡಿ ಕಂಪ್ಲೀಟ್ ಕ್ಯಾಲರಿ ಕಡಿಮೆ ಮಾಡಿ ಡಯಟ್ ಮಾಡ್ತೀನಂದರೆ ನಿಮ್ಮ ವೇಯಿಂಗ್ ಸ್ಕೇಲ್ ಮೇಲೆ ತೂಕ ಕಡಿಮೆ ಕಾಣ್ಬೋದು, ಬಟ್ ನಿಮ್ಮನ್ನು ನೋಡಿದ ಕೂಡಲೇ ಏನಾಯಿತು ಮೈ ಹುಷಾರಾಗಿಲ್ವಾ ಅಂತ ಸಿಕ್ಕಾಗಿ ಕಾಣ್ತೀರಾ ಅಲ್ವಾ?
ಹ್ಞೂ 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 ನಿಜ. ಹ್ಞೂ ಆಗತ್ತೆ. ಹೌದು, ಕರೆಕ್ಟು, ಖಂಡಿತ.
ಎರಡನೇದು, ನಾನು ಬರೀ ವರ್ಕೌಟ್ ಮಾಡ್ತೀನಿ ಆದರೆ ಇಷ್ಟ ಬಂದು ತಿಂತೀನಿ ಅಂದರೂ ಆಗಲ್ಲ.
ಹ್ಞೂ ಆಗಲ್ಲ.